ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ.
ಇವತ್ತು ವಿಶೇಷವಾದ ಅತಿಥಿಗಳಿಬ್ಬರು ಬಂದಿದ್ದಾರೆ. ನನಗೆ ತುಂಬ ಖುಷಿ ಕೊಟ್ಟಿದ್ದೇನು ಅಂತಂದರೆ, ಕೆಲವೊಂದು ವಿಡಿಯೋಗಳನ್ನು ನೋಡಿ ಸುಮಾರು ವರ್ಷಗಳಿಂದ ಅಡಿಕ್ಟ್ ಆದಂತಹ ಕೆಟ್ಟ ಚಟಗಳಿಂದ ಸರ್ ಹೊರಗಡೆ ಬಂದಿದ್ದಾರೆ. ಅಷ್ಟೇ ಅಲ್ಲ, ರೈತರಾಗಿದ್ದು ಕೆಲಸ ಮಾಡ್ತಾ ಇದ್ಕೊಂಡು ಆಧ್ಯಾತ್ಮಿಕವಾಗಿ ಹಲವಾರು ಪದ್ಧತಿಗಳನ್ನು, ರೂಢಿಗಳನ್ನು ತಾನು ಅಭ್ಯಾಸ ಮಾಡೋದಲ್ಲದೆ ತನ್ನ ಮನೆಯವ್ರಿಗೂ ಹೇಳ್ಕೊಟ್ಟಿದ್ದಾರೆ. ಸಾಕಷ್ಟು ನ್ಯೂನತೆಗಳನ್ನು ಬಿಟ್ಟಿದ್ದಾರೆ ಮತ್ತು ಆ ವಾತಾವರಣವನ್ನೇ ಎಷ್ಟು ಆಧ್ಯಾತ್ಮಿಕವಾಗಿ ಪರಿವರ್ತನೆ ಮಾಡ್ಕೊಂಡಿದ್ದಾರೆ. ಇದನ್ನೆಲ್ಲ ನೋಡಿದಾಗ ನಿಮ್ಮ ಹತ್ರನೂ ಹಂಚ್ಕೊಳ್ಬೇಕು ಅಂತ ಅನ್ನಿಸ್ತು. ಯಾಕೆಂದರೆ ನಾವು ವೀಡಿಯೋಸ್ ಮಾಡಬೇಕಾದ್ರೆ ಅಫ್ಕೋರ್ಸ್ ಇದು ಒಳ್ಳೆ ವಿಚಾರ ಅಂತ ಗೊತ್ತಿರೋ ಕ್ಲಾರಿಟಿ ಬಿಟ್ಟರೆ ಯಾರ್ಯಾರಿಗೆ ಹೇಗೆ ಹೇಗೆ ಇದು ಮುಟ್ಟುತ್ತೆ ಅನ್ನೋ ಕ್ಲಾರಿಟಿ ನಿಜವಾಗ್ಲೂ ನಮಗಿರೋಲ್ಲ. ಆದರೆ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಕಳೆದ 15 ವರ್ಷದಿಂದ ಮತ್ತೆ ಮತ್ತೆ ಈ ಥರದ ವೀಡಿಯೋಗಳನ್ನು ಮಾಡ್ತಾ ಮಾಡ್ತಾ, ಕಾರ್ಯಾಗಾರಗಳನ್ನು ಮಾಡ್ತಾ ಮಾಡ್ತಾ ಒಂದು ಇಡೀ ಸಮಾಜವನ್ನು ಬದಲಾಯಿಸೋಕ್ಕೆ ಸಾಧ್ಯ ಇಲ್ಲದೆ ಇದ್ದರು ಅಲ್ಲಿ ಒಂದು 4 ಜನ ಆದರೂ ಪರಿವರ್ತನೆ ಹಾದಿ ಹಿಡಿದ್ರೆ ಅದ್ರ ಮೂಲಕ ಇನ್ನೂ ಎಷ್ಟೋ ಜನಕ್ಕೆ ಒಳ್ಳೇದಾಗುತ್ತಲ್ಲ ಅನ್ನೋ ಸಂಕಲ್ಪ ಅಂತೂ ನಾವು ತಟ್ಟಿದ್ವಿ. ಅದರಲ್ಲಿ ಸರ್ ಥರದವರು ಈ ಥರದ ಅದ್ಭುತವಾದ ಪರಿವರ್ತನೆ ಅನುಭವಿಸಿದಾಗ ಸಾರ್ಥಕ ಆಯ್ತಪ್ಪ ನಮ್ಮ ಶ್ರಮಕ್ಕೆ ಅಂತ ಅನಿಸುತ್ತೆ. ಸೊ ಬನ್ನಿ, ತಡ ಮಾಡದೆ ಸರ್ ತುಂಬ ಚೆನ್ನಾಗಿ ಮಾತಾಡ್ತಾರೆ, ಅವ್ರನ್ನೇ ಮಾತಾಡ್ಸೋಣ, ಅಮ್ಮನ ಮಾತಾಡ್ಸೋಣ, ಯಾವೆಲ್ಲ ಕೆಟ್ಟ ಚಟಗಳಿತ್ತು, ಹೇಗೆ ಹೊರಗಡೆ ಬಂದರು ಎಲ್ಲ ಕೇಳೋಣ. ಸರ್ ನಮಸ್ಕಾರ. ಸರ್, ಅಮ್ಮ ನಮಸ್ತೆ.
ನಮಸ್ಕಾರ ಮೇಡಮ್.
ಸರ್ ತುಂಬ ದೂರದಿಂದ ಬಂದಿದ್ದೀರಾ, ಮೊದಲನೇದಾಗಿ ಯಾವ ಊರು ಅಂತ ಹೇಳಿ, ಮತ್ತೆ ನಿಮ್ಮ ಅನುಭವ ಎಲ್ಲ ಹೇಳಿ.
ಮೇಡಮ್ ನಮ್ಮದು Channagiri ಹತ್ರ ಕಂಚಿನಗಾಳ ಅಂತ madam, Davanagere district, Channagiri taluk, Kanchinagala ಅಂತ.
Yes, okay, right, ಓಕೆ,
ನಾವು ಮೊದಲೆಲ್ಲ ಜೂಜು, ಆಮೇಲೆ ಗುಟ್ಕಾ, ಹಲವಾರು ಹಿಂಗೆ ಕೆಟ್ಟರ ಸಹವಾಸ ಎಲ್ಲ ಇದ್ವು ಮೇಡಮ್.
ಹಾಂ, ಓಕೆ, ಸರಿ ಸರ್,
ಈಗೆಲ್ಲ ಬಿಟ್ಟು, ಎಲ್ಲ ದಂಧೆನೂ ಬಿಟ್ಟು ಈಗ ಆಧ್ಯಾತ್ಮಿಕವಾಗಿ ನಿಂತ್ಬಿಟ್ಟು ಮೇಡಮ್.
ಓಕೆ,
ಎಲ್ಲ ನಿಮ್ಮ ವೀಡಿಯೋಸು 90% ಸ್ಫೂರ್ತಿ ನನಗೆ.
oh my god, okay, yes,
ಈಗ ನಾನು ಏನು ಕೂತ್ಕೊಂಡ್ರೆ ಮೇಡಮ್, ನಾನು ಓಪನ್ ಓಪನ್ ಒಂದು ಧ್ಯಾನ ಒಂದು ಮೇಡಮ್, ಆಮೇಲೆ ಕೃಷ್ಣಾಯ ವಾಸುದೇವ ಈ ಸ್ತೋತ್ರಗಳು.
ಓಕೆ,
ಆಮೇಲೆ ನಾನು ಎಲ್ಲಿ ಕೂತ್ರೂ ನನ್ನ ಉಸಿರನ್ನೇ ನಾನು ಗಮನಿಸ್ತಾ ಹೋಗೋದು ಮೇಡಮ್.
okay, very good, okay, okay.
ನನ್ನ ಉಸಿರು ಮೇಲೆ ಗಮನ ಜಾಸ್ತಿ ನನಗೆ ಕೂತಾಗ.
ಹ್ಞೂ,
ಆಮೇಲೆ ಸುಮ್ಮನೆ ಕೂತರು ಈ ಥರ ಮೇಡಮ್, ನೀವು ಹೇಳಿದ್ರಲ್ಲ ಈ ಥರ ಮುದ್ರೆ, ಇದು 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 ಸ್ಪೆಸಿಫಿಕ್ ಭಾರಿ ಹಾಕಿನ ಮುದ್ರೆ ಭಾರಿ ಮಾಡ್ತೀನಿ ಮೇಡಮ್.
ಮುದ್ರೆಗಳು ಮಾಡ್ಕೊಳ್ಳೋದು, ಹ್ಞೂ, ಹಾಕಿ ನಿಮ್ಮ ಮುದ್ರೆ, ಹಾಂ, ಓಕೆ, ವೆರಿ ನೈಸ್, ಓಕೆ,
ಇದನ್ನು ಭಾರಿ ಮಾಡ್ತೀನಿ ಮೇಡಮ್ ನಾನು. ಆಮೇಲೆ ಈ ಭೂಮಿ ತಾಯಿ thanks ಹೇಳೋದು, ಆಮೇಲೆ ಆ ಸೂರ್ಯನ ನೋಡ್ತಾಯಿದ್ರೆ ನಿಮ್ಮನ್ನು ನೋಡ್ದಂಗೆ ಕೈ ಮುಗಿತೀನಿ ಮೇಡಮ್ ನಾನು ಬೆಳಗ್ಗೆ ಎದ್ದ ತಕ್ಷಣವೇ.
ಹ್ಞೂ, ಅಯ್ಯೋ, thank you sir, thank you.
ಆಮೇಲೆ ಆ ಒಂದು ಹೂವಿನ ಗಿಡ ನೋಡಲಿ, ತೋಟದಲ್ಲಿ ಎರಡು ಹಾಕಿದ್ದು ಹೂವು ಕೇಳಬೇಡ ಅಂತ ನಮ್ಮ ಮನೆಯವ್ರಿಗೆ ಈಗ
I <laughs> very good,
ತರೋದೇ
ಕೇಳಬೇಡ ಅಂತ
okay,
ಇಲ್ಲ, ಜಾಸ್ತಿ
ಮೇಡಮ್.
<laughs>
ಹೂವು ತರೋದೇ ಇಲ್ಲ.
ಆ ಹೂವು ನಾನು ಅಲ್ಲಿ ಮ್ಯಾನುಫ್ಯಾಕ್ಚರೇಷನ್ ಮಾಡಿ ಬರ್ತೀನಿ ಮೇಡಮ್ ಒಂದೊಂದು ದಿವಸ ಹೋಗಿ.
ಅದಕ್ಕೆಲ್ಲ thanks ಹೇಳೋದು, ತೋಟ Love you ಅಂತ ಹೇಳೋದು
so nice.
ಆಮೇಲೆ ಈ ಮೊನ್ನೆ
ಎಲ್ಲ ಮಾಡ್ತಾರೆ.
ಹಾಂ
ತಿರುಪತಿಗೆ ಹೋದೆ, ಬರೋಕರೆ ಒಂದು ವಿಡಿಯೋ ಮಾಡ್ಕೊಂತ ಅದಕ್ಕೆಲ್ಲ thanks ಹೇಳ್ಕೊಂತ ಗಿಡ ಮರ ಎಲ್ಲಕ್ಕೂ ಆ
ಹಾಂ,
ಪ್ರಕೃತಿಗೆ.
ಪ್ರಕೃತಿಗೆ ನನಗೆ ಆನಂದವೇ ವಿಸ್ಮಯ ವಿಸ್ಮಯ ಮೇಡಮ್ ಅದು.
ಸರ್.
ಒಂದು ಊಟ ಅಡುಗೆ ಮಾಡಿದ್ರು ನಮ್ಮನೇಲಿ, ಅದಕ್ಕೆ thanks Annapurneshwari ನೆನೆಸಿ ಲವ್ you ಹೇಳಿ ಅದಕ್ಕೇನೆ ನಾವು
ಹಾಂ, ವಾವ್,
ಅಡುಗೆ ಮಾಡೋದು. ಆಮೇಲೆ ಒಂದು ನೀರು ಕುಡಿದ್ರೂ ಅದೇ ಭಾವನೆ ಮೇಡಮ್.
ಒಂದು ನೀರು ಕುಡಿಯೋಕ್ಕಾದ್ರೂ ನಾವು thanks ಹೇಳಿ ನೀರು ಕುಡಿಯೋದು ಮನೇಲಿ.
ನೀರು ಕುಡಿಬೇಕಾದ್ರೂ ಅದನ್ನೇ
ಹಾಂ,
ಅದನ್ನೇ.
ಮನೋಭಾವ.
ಆಧ್ಯಾತ್ಮಿಕ. ಆಮೇಲೆ ನೀರು ಕುಡಿಯೋಕ್ಕೂ ನಾವು ಸ್ಟೀಲಿಂದು ಚಂಬು, ಸ್ಟೀಲಿನ ಲೋಟ ಇದ್ರವು, ತಾಮ್ರದ್ದು
ವೆರಿ ಗುಡ್ ಸರ್. ಇನ್ನೊಂದು ಹೇಳ್ತೀನಿ, ತಪ್ಪು ತಿಳ್ಕೊಬೇಡಿ.
ತಾಮ್ರದ್ದು.
ತಾಮ್ರದ ಲೋಟ, ತಾಮ್ರದ ಚಂಬು ಇಟ್ಟದ್ ಮೇಡಮ್.
ಎಸ್, ಇಲ್ಲಿ ಕೆಲವು ಕಡೆ ನಾನು ಹೋಗಿರೋದು ನಾರ್ತ್ ಕರ್ನಾಟಕದಲ್ಲಿ ತುಂಬ ಪ್ಲಾಸ್ಟಿಕ್ ಬಳಕೆ ಆಗ್ತಾ ಇದೆ, ತುಂಬ ಜಾಸ್ತಿ.
ಹೌದು ಮೇಡಮ್, ಹೌದು.
ಹ್ಞೂ, ಜಾಸ್ತಿ ಮೇಡಮ್.
ಸೊ ಏನಪ್ಪ ಇದು, ಹಳ್ಳಿಯವರು ಆರ್ಗ್ಯಾನಿಕ್ ಆಗಿದ್ದಾರೆ ಅಂತ ಅಂದ್ಕೊಂಡ್ರೆ ಇಷ್ಟೊಂದು ಪ್ಲಾಸ್ಟಿಕ್ ಬಳಕೆ ಅಂತ ನಮ್ಗೆ ಅನ್ಸುತ್ತೆ ಅಲ್ಲಿ ನೋಡಿದಾಗ.
ಹ್ಞೂ
ಸೊ ಅದು ತುಂಬ ಇಂಪಾರ್ಟೆಂಟ್ ನೀವು ಹೇಳಿದ್ದು ಇವಾಗ.
ಹ್ಞೂ ಹ್ಞೂ
ಆ್ಯಕ್ಚುಲಿ ಸ್ಟೀಲ್ನೇ ಜಾಸ್ತಿ ಉಪಯೋಗಿಸೋದು.
ಹೌದು ಹೌದು.
Very good. ಈಗ ನೀವು ತಾಮ್ರ, ಓ ಯಾ, ಕಾಪರ್ದು,
ಸ್ಟೀಲಲ್ಲ ಮೇಡಮ್, ತಾಮ್ರ, ತಾಮ್ರದ
ಕಪರ್
ಕಾಪರ್
ಕಾಪರ್ ತಾಂಬಂದು ಮೇಡಮ್.
ಕಾಪರ್
ಕಾಪರ್, ಓ ಸೂಪರ್, ಓಕೆ, ಓ ಸೂಪರ್, ಓ ಆಸಮ್.
ಕಾಪರ್ ಚೆಂಬು, ಕಾಪರ್ ಲೋಟ ಇಟ್ಕೊಂಡು ಮೇಡಮ್ ನೀರು ಕುಡಿಯೋಕ್ಕೆ.
ಸರ್, ನೀವಾಗಲೇ ಹೇಳಿದ್ರಿ ಕೆಲವು ನಮ್ಮದು ಹಳೆ ವಿಡಿಯೋ ಒಪಿನಿಯನ್ಗಳನ್ನ ನೋಡಿ ಎಷ್ಟೆಷ್ಟು ಕಷ್ಟ ಇರೋರೆಲ್ಲ ಹೆಂಗೆ ಚೇಂಜ್ ಆಗಿದ್ದಾರೆ ಅಂತ ನೋಡಿ, ಅವರೇ ಈ ಥರ ಪರಿವರ್ತನೆ ಆಗಿದ್ದಾರೆ, ನಮಗೇನು ಬಂದಿದೆ ಅಂತ
ಹ್ಞೂ ಹ್ಞೂ ಮೇಡಮ್, ಈಗ
ನಮಗೆ
ಬಿಟ್ಟೆ ಅಂತ.
ಅದೇ ಅವ್ರ ಹೆಸ್ರೇನಮ್ಮ, ಅವರು ಸುಶೀಲಮ್ಮ ಅನ್ನೋರು
ಸುಶೀಲಾ ಸುಶೀಲಾ ಅನ್ನೋರು ಮತ್ತೆ ಸುಜಾತ.
ಎಸ್
4 ಆಪ್ರೇಷನ್ ಆಗಿಬಿಟ್ಟು ಆ 3 ಗಂಟೆಗೆ ಎದ್ದು ನಡ್ಕೊಂಡು ಇಲ್ಲಿಗೆ ಬಂದ್ವಿ ಅಂದ್ರಲ್ಲ ಮೇಡಮ್, ಅವತ್ತು ನನಗೆ ಅದು ಇದ್ದಿದ್ರಾಗ ಇನ್ನೂ ಸ್ಫೂರ್ತಿ ಬಂತು.
ಎಸ್ ಎಸ್,
ಅವ್ರ ಮಗಗೆ ಇಲ್ಲಿ ಏನೋ ಥೈರಾಯ್ಡ್ ಆಪ್ರೇಷನ್ ಆಗಿ ಅವ್ರ ಗಂಡ ಫಸ್ಟ್ ಕ್ಯಾನ್ಸರ್ ವಾಸಿ ಮಾಡ್ಕೊಂಡು ಧ್ಯಾನದ ಮುಖಾಂತರ ಇವತ್ತು ಅವ್ರು ಅಷ್ಟು ಆ್ಯಕ್ಟಿವ್ ಆಗಿದ್ದಾರೆ ಅಂದರೆ ನಾವ್ಯಾಕೆ ಇರಬಾರ್ದು ಮೇಡಮ್?
ಹೌದು ಹೌದು ಹೌದು, ಸ್ಟೇಜ್ ಕ್ಯಾನ್ಸರ್, ಹೌದು ಹೌದು ಹೌದು, ಎಸ್ ಎಸ್,
ದೇವ್ರು ನಮಗೆಲ್ಲ ಕೊಟ್ಟಿದ್ದಾನೆ ಮೇಡಮ್. ಈಗ ನಿಮ್ಮಂಥವ್ರ ಮುಖಾಂತರ ನಮ್ಗೆ ಎಲ್ಲದನ್ನೂ ತಗೊಳೋಂಥ ಶಕ್ತಿ ಕೊಟ್ಟಿದ್ದಾನೆ, ಬಟ್ ಅದನ್ನ ಉಪಯೋಗ ಮಾಡ್ಕೊಂಡು ಗೊತ್ತಿಲ್ಲ ಜನಗಳಿಗೆ ಮೇಡಮ್.
ಹೌದು. ಅವತ್ತು ವಿಡಿಯೋ ಮಾಡ್ಬೇಕಾದ್ರೆ ನಾನು ಅವ್ರಿಗೆ ಹೇಳಿದೆ, ನೋಡಿ ನೀವು ಈ ಥರ ನಿಮ್ಮ ಅನುಭವ ಹೇಳ್ತಾ ಇದ್ದೀರಲ್ಲ, ಇದೇ ಎಷ್ಟೋ ಜನಕ್ಕೆ ಚಿಕಿತ್ಸೆ ಮಾಡುತ್ತೆ, ನೋಡ್ತಾ ಇರಿ ಅಂತ.
ಹ್ಞೂ
ನೋಡಿ, ನೀವು ಇವತ್ತು ಜೀವಂತ ನಿದರ್ಶನವಾಗಿ ನಮ್ಮ ಮುಂದೆ ಎಷ್ಟೋ ಜನ ಇರ್ಬೋದು ಆ ಕಡೆ
ನಾವು
ಹಾಂ, ಇರ್ಬೋದು ಮೇಡಮ್.
ಇವತ್ತು ಬಂದು ಹೇಳ್ತಾ ಅವ್ರಿಗೆ ಹೇಳ್ದೆ ನಾನು, ಅಮ್ಮ ನೀವು ಎಂಥ ಅದ್ಭುತ ವಿಷಯಗಳನ್ನು ಹೇಳ್ತಾ ಇದ್ದೀರಾ, ಬಟ್ ಇದು ಕೇಳಿಸ್ಕೊಂಡೇ ಎಷ್ಟೋ ಜನ ಚೇಂಜ್ ಆಗ್ತಾರೆ ನೋಡ್ತಾ ಇರಿ ಅಂತ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ನಾನು ಯಾವಾಗಲೂ ಹೇಳ್ತಿರ್ತೀನಿ, ನಾನು ಚೆನ್ನಾಗಾದೆ ಅನ್ನೋ ಸ್ಟೇಟ್ಮೆಂಟೇ ಎಷ್ಟೋ ಜನಕ್ಕೆ ವಾಸಿ ಮಾಡುತ್ತಮ್ಮ.
ಜನ
ವಾಸಿ ಮಾಡುತ್ತೆ.
ಯಾಕಂದರೆ ಅವರಾದ್ಮೇಲೆ ನಾನು ಆಗ್ಬೋದಲ್ವಾ ಅನ್ನೋದು ಮನುಷ್ಯನ ಮನಸ್ಸಿಗೆ ಬರುತ್ತೆ.
ಮೈಂಡಿಗೆ ಬರ್ತತೆ.
ಸರ್, ಈಗ ನಮ್ಮ ವಿಡಿಯೋಗಳಲ್ಲಿ ಕಾರ್ಯಾಗಾರದಲ್ಲಿ ನಿಮ್ಗೆ ತುಂಬ ಇಷ್ಟ ಆಗಿರೋದು ಒಂದು ಹೇಳಿದ್ರಿ, ಗ್ರ್ಯಾಟಿಟ್ಯೂಡ್, ಎಲ್ಲದಕ್ಕೂ thanks ಹೇಳೋದು.
ಎಲ್ಲದಕ್ಕೂ thanks ಹೇಳೋದು ಮೇಡಮ್.
ಎಸ್,
ಆಮೇಲೆ ಹುಣ್ಣಿಮೆ ದಿನ ನಮ್ಗೆ ವಿಶೇಷವಾಗಿ
ಓ ಸೂಪರ್,
ನಾವು ಧ್ಯಾನ ಮಾಡಿದ್ದೀವಿ ಹುಣ್ಣಿಮೆ ದಿನ ಟೆರೆಸ್ ಮೇಲೆ ಹೋಗಿ ಧ್ಯಾನ ಮಾಡಿದೀವಿ ನಾವು.
ನಾವು ಧ್ಯಾನ ನಾವು ಕೂರ್ತೀವಿ ಮೇಡಮ್.
ಎಸ್. ಹಾಂ, ಅಂದರೆ ನೀವಾಗಲೇ ಹೇಳ್ತಿದ್ರಿ ಎಲ್ಲ ಮಕ್ಕಳನ್ನೆಲ್ಲ ಬೆಳದಿಂಗಳಲ್ಲಿ
ಹಾಂ, ಬೆಳ್ದಂಗೆಲ್ಲ
ಹಾ
ಕೂಣಿಸ್ಕೊಂಡು.
ಕೂರ್ಸ್ಕೊಂಡು ಧ್ಯಾನ ಮಾಡ್ತೀವಿ ಮೇಡಮ್ ನಾವು.
ಧ್ಯಾನ ಮಾಡಿದ್ದೀವಿ.
ಎಸ್, ಮಕ್ಕಳಿಗೆ ಯಾವ ಥರ ಇದನ್ನು ಪಾಸ್ ಮಾಡ್ತಾ ಇದ್ದೀರಾ ಸರ್? ಮಕ್ಕಳಿಗೆ ಯಾವ ಥರ ಹೇಳ್ಕೊಡ್ತಾ ಇದ್ದೀರಾ ಇದನ್ನು?
ಮೇಡಮ್, ನಿಮ್ಮದು ಲೈವ್ ಬರುತ್ತಲ್ಲ, ಲೈವ್ ಇಟ್ಕೊಂಡು ಕೂತ್ಕೊಂತೀವಿ
ಹಾಂ ಹಾಂ,
ಅದನ್ನ ಹಿಡ್ಕೊಂಡು ಕುತ್ಕೊಳ್ಳೋದು ನಾವು.
ಮೇಡಮ್ ಅಷ್ಟ್ರು.
ಮಕ್ಕಳು ದಿನ ಧ್ಯಾನ ಮಾಡ್ತಾರಾ?
ಮಕ್ಕಳು ದಿನ ಡೈಲಿ ಧ್ಯಾನ ಮಾಡ್ತಾರೆ madam.
ದಿನ Daily ಬೆಳಗ್ಗೆ ಸಾಯಂಕಾಲ.
ವಾವ್, ಎಸ್, ಹೌದಾ?
ಡೈಲಿ ಹಾಫ್ ಆನ್ ಅವರ್ ಮಾಡ್ತಾರೆ ಮೇಡಮ್, ಅರ್ಧ ಗಂಟೆ ಧ್ಯಾನ ಮಾಡ್ತಾರೆ madam.
Oh my god, super sir, very good sir. ಈಗ ಕೆಟ್ಟ ಚಟಗಳಿಂದ ಈ ಹಾದಿಗೆ ಬಂದಿದ್ದೀರಲ್ಲ, ಇಲ್ಲ ಅಲ್ಲೂ ಏನೋ ಒಂದು ಖುಷಿ ಸುಖ ಹುಡ್ಕೊಂಡು ಹೋಗುತ್ತೆ ಮನಸ್ಸು, ಅದು ಇದು ಕೆಟ್ಟದೆಲ್ಲ ಸೇವನೆ ಮಾಡ್ಬೇಕಾರೆ.
ಹ್ಞೂ ಮೇಡಮ್.
ಧ್ಯಾನದಲ್ಲಿ ಅದಕ್ಕೆ 100 ಪಟ್ಟು ಖುಷಿ ಆನಂದ ಸಿಗುತ್ತೆ ಅನ್ನೋದು ಈಗ ನಿಮ್ಗೆ ಎರಡೂ ಕಡೆ ಅನುಭವಿಸೋದ್ರಿಂದ ನೀವು ಬೆಸ್ಟ್ ಪರ್ಸನ್ ಹೇಳಕ್ಕೆ.
ಹಾಂ, ಇಲ್ಲ ಇಲ್ಲ ಮೇಡಮ್, ಅಲ್ಲಿಗಿಂತ ಖುಷಿ ಐತೆ.
ನಿಮ್ಗೆ ಅನ್ಸುತ್ತಾ ಇವಾಗ ಅಲ್ಲಿಕ್ಕಿಂತ ಖುಷಿ ಇಲ್ಲಿ ಸಿಗ್ತಿದೆ ಅಂತ? ಹಾಂ
ಬಟ್ ಏನಂದರೆ ಅದಕ್ಕೆ ತಾಳ್ಮೆ ಇರ್ಬೇಕು ಮೇಡಮ್.
ಹಾಂ, ಕರೆಕ್ಟ್ ಕರೆಕ್ಟ್,
ತಾಳಿದವನು ಬಾಳ್ಯಾನಂತಾರೆ, ತಾಳ್ಮೆ ಇರಬೇಕು. ಇವತ್ತು ಈಗ ಈಗ ಯಾರೊಬ್ರು ಬಂದರು ಮೇಡಮ್, ಈಗ ಆಗ್ಬಿಡ್ಬೇಕು, ಈಗ ಒಂದು ಹೋಗ್ಬಿಡ್ಬೇಕು ಅಂತ
ಹ್ಞೂ, ಹೌದು,
ಅದು
ಅದಲ್ಲ ಮೇಡಮ್.
ಹ್ಞೂ
ಕಾಯ್ಬೇಕು.
ಕಾಯಬೇಕು, ತಾಳ್ಮೆ ಇರಬೇಕು, ಅವ್ರಲ್ಲಿ ನಂಬಿಕೆ ಇರಬೇಕು, ಒಂದು ಶ್ರದ್ಧೆ ಇರಬೇಕು, ಗುರುವಿಗೊಂದು
ಹೌದು
ಗೌರವ ಕೊಡ್ಬೇಕು.
ಗೌರವ, ಕೃತಜ್ಞತೆ ಒಂದು ಭಾವನೆ ಇರ್ಬೇಕು ಮೇಡಮ್.
ಹೌದು ಹೌದು.
ಅವತ್ತು ಅವನು ಗುರುವಿನ ಗುಲಾಮನ ಆಗ್ತಾನೆ ಮೇಡಮ್.
ಅವಾಗ ಎಲ್ಲ ಹೀಲಿಂಗ್
ಅಲ್ಲಿವರೆಗೆ ಎಲ್ಲ
ಎಲ್ಲದು ಓಪನ್ ಆಗುತ್ತೆ
ಓಪನ್ ಆಗುತ್ತೆ.
ಓಪನ್ ಆಗುತ್ತೆ.
ಅವ್ರಿಗೆ.
ಕರೆಕ್ಟ್,
ಇಲ್ಲಾಂದ್ರೆ ಏನು ಅವ್ನು ಸಾಧನೆ ಮಾಡೋಕ್ಕಾಗಲ್ಲ ಮೇಡಮ್.
ನಿಜ, ಕರೆಕ್ಟ್ ಸರ್, ಅಬ್ಸಲ್ಯೂಟ್
ಅವ್ನ ಲೈಫಲ್ಲಿ ಏನು ಮುಟ್ಟೋಕ್ಕೂ ಆಗಲ್ಲ, ಏನು ನೋಡೋಕ್ಕಾಗಲ್ಲ ಮೇಡಮ್.
ಪರ್ಫೆಕ್ಟ್. ಅಮ್ಮ ನೀವು ಹೇಳಿ, ಸರ್ರಲ್ಲಿ ಈ ಚೇಂಜಸ್ ನೋಡ್ತಾ ನೋಡ್ತಾ ನಿಮ್ಗೆ ಏನು ಅನ್ನಿಸ್ತು?
ನಮಗೆ ಖುಷಿ ಆಗುತ್ತೆ. ಅವರು ಅವಾಗಿದ್ದಕ್ಕೂ ಈಗಿರೋದಕ್ಕೂ ಸ್ವಲ್ಪ ನನಗೆ ಒಂಥರ ಖುಷಿ ಆಗುತ್ತೆ.
ಎಸ್.
ನಾನು ಅಂದ್ರೆ ನಮ್ಗೆ ಸ್ವಲ್ಪ ಕೆಲಸದ ಒತ್ತಡ, ಟೆನ್ಷನ್, ಮಕ್ಕಳ ಮೇಲೆ ಅದಕ್ಕೆ ಸ್ವಲ್ಪ ಇದಾದ್ರೂ ನಮ್ಮನೆಯವರೆಲ್ಲ ಹೇಳ್ತಾ ಇರ್ತಾರೆ, ನಾವು ಅದನ್ನು ಸ್ವಲ್ಪ ಸ್ವಲ್ಪ ಪ್ರಾಕ್ಟೀಸ್ ಮಾಡ್ತೀವಿ, ಹುಡುಗರು ಮಾಡ್ತಾರೆ.
ಹ್ಞೂ, ವೆರಿ ಗುಡ್. ಸೊ ಮನೆಯಲ್ಲಿ ವಾತಾವರಣವೇ ಒಂದು ರೀತಿ ಸಕಾರಾತ್ಮಕವಾಗಿ ಬದಲಾಗಿದೆ.
ಸಕಾರಾತ್ಮಕ ಬದಲಾಗುತ್ತೆ.
ಬೇರೆ ಮಕ್ಕಳು ಬರ್ತಾರೆ ನನ್ನ ಮಕ್ಳ ಜೊತೆ ಧ್ಯಾನ ಮಾಡೋಕ್ಕೆ.
ಅವರು ಬರ್ತಾರೆ, ಬೇರೆ ಹುಡುಗರು ಬರ್ತಾರೆ,
ಬೇರೆ ಮಕ್ಕಳು ಬಂದು ನನ್ನ ಮನೆ ಕೂತ್ಕೊಂಡು ಒಂದು 5-6 ಹುಡುಗರು ನನ್ನ ಮಕ್ಳ ಜೊತೆ ಡೈಲಿ ಸಾಯಂಕಾಲ
ಓ ಮೈ ಗಾಡ್,
ಅವರು ಧ್ಯಾನ ಮಾಡ್ತಾರೆ ಮೇಡಮ್.
ಧ್ಯಾನ ಮಾಡಿ ಹೋಗ್ತಾರೆ ಮೇಡಮ್.
ಅರೆ ಸರ್, ಎಂಥ ಪುಣ್ಯದ ಕೆಲಸ ಮಾಡ್ತಾ ಇದ್ದೀರಾ ಸರ್. ಒಂದು ತುಂಬ ಆಧ್ಯಾತ್ಮಿಕವಾಗಿ ಫಿಲಾಸಫಿ ಎಲ್ಲ ಹೇಳಿದವರೊಬ್ಬರು ಹೇಳ್ತಾರೆ, ಯಾರು ಯಾವತ್ತೂ ಕೆಟ್ಟದನ್ನು ಮಾಡಿಲ್ವೋ ಅವ್ರಿಗಿಂತ ತುಂಬ ಚೆನ್ನಾಗಿ ಕೆಟ್ಟ ಚಟಗಳು, ಕೆಟ್ಟ ಅಭ್ಯಾಸ ಮಾಡೋರು ಆಧ್ಯಾತ್ಮದಲ್ಲಿ ಬೆಳೆಯೋಕ್ಕೆ ಪ್ರಾವಿಷನ್ ಇದೆ ಅಂತ.
ಮಾಡಿ ಬೆಳೆ.
ಯಾಕೆ ಅಂದರೆ ಒಂದು ಟನಲ್ಲಿನ ಆ ಕಡೆ ಭಾಗನ ಅವ್ರು ನೋಡ್ಬಿಟ್ಟಿರ್ತಾರಲ್ಲ, ಅಲ್ಲಿ
ಹ್ಞೂ
ಹೌದು, ಇಲ್ಲ.
ಇನ್ನೇನು ಇಲ್ಲ ಬಿಡು, ಇನ್ನೇನು ಮೇಲೆ ಹೋಗಬೇಕು ಅಂತ ಅವ್ರು 100% ಕ್ಲಾರಿಟಿ ಇರುತ್ತಂತೆ.
ಹ್ಞೂ
ಆದ್ದರಿಂದ ಈ ಥರ ಶ್ರದ್ಧೆ ನಿಮ್ಮದು ನೋಡಿ, ನಿಮ್ಮ ಊರಲ್ಲೇ ಇವಾಗ ನಿಧಾನವಾಗಿ ಬೆಳಕನ್ನು ವಿಸ್ತಾರ ಮಾಡ್ತಾ ಹೋಗ್ತಾ ಇದೆ. ಈ ಥರ ಅಂದರೆ ನಿಮ್ಗೆ ಅನುಭವ ಇರೋದ್ರಿಂದ ಕೇಳ್ತಾ ಇದ್ದೀನಿ, ಈ ಥರ ಗೋಜು ಗೊಂದಲದಲ್ಲಿ, ನಕಾರಾತ್ಮಕ ಆಲೋಚನೆಯಲ್ಲಿ, ಭಯದಲ್ಲಿ ಸಿಕ್ಕಾಕೊಂಡಿರೋರ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಮೇಡಮ್, ಇಲ್ಲ ಮೇಡಮ್, ಈಗ ನೀವು ನಿಮ್ಮದು ಒಂದು ಕೆಲವೊಂದು ವೀಡಿಯೋಸ್ ನೋಡಿ, ಅಮಾವಾಸ್ಯೆ ಧ್ಯಾನ, ಹುಣ್ಣಿಮೆ ಧ್ಯಾನ, ಶ್ರೇಷ್ಠವಾಗಿ ಹುಣ್ಣಿಮೆ ಧ್ಯಾನ ಮೇಡಮ್.
ಹ್ಞೂ, ಎಸ್, ಹೌದು, I super.
ಪಡ್ಕೊಳೋದಂದ್ರೆ ಹುಣ್ಣಿಮೆ, ಬಿಡೋದು ಅಂದರೆ ಅಮಾವಾಸ್ಯೆ. ಅದು ಯಾಕಂದ್ರೆ ಅದು ಬಂದ್ಬಿಡ್ತದೆ. ನೀವು ಹೇಳಿದಾಗ ಹಾಂ ಅಟೆಂಡ್ ಮಾಡ್ಬೋದು.
S, and ಎರಡು ಫ್ರೀ, ಯಾರು ಬೇಕಾದ್ರೆ ಅಟೆಂಡ್ ಮಾಡ್ಬೋದು ಪ್ರತಿ ತಿಂಗಳು. ಹೌದು, ಎಸ್, ಹಾಂ, ಹ್ಞೂ
ಆ ಒಂದು ಧ್ಯಾನಗಳು ಮಾಡ್ಕೊಂತ ಡೈಲಿ ಅವ್ರ ಮನಸ್ಸಿಗೆ ತೃಪ್ತಿ ಆಗೋವರೆಗೂ ಬೆಳಗ್ಗೆ 4 ಗಂಟೆಗೆ ಧ್ಯಾನ, ಸಂಜೆ ಧ್ಯಾನ.
ಹ್ಞೂ, ಬೆಳಗ್ಗೆ ಬೇಗ ಎದ್ದೇಳಬೇಕು. ಹ್ಞೂ
ಮೇಡಮ್, ನಾವು ಇವತ್ತಲ್ಲ ಮೇಡಮ್, 10 ವರ್ಷ ಆಯ್ತು ನಾನು 4 ಗಂಟೆಗೆ ಎದ್ದೇಳ್ತಿದ್ದೆ ಡೈಲಿ 4 ಗಂಟೆಗೆ ಮೇಡಮ್.
ಹ್ಞೂ, ಬೇಗ ಎದ್ದೇಳೋದು ರೂಢಿಯಾಗಿದೆ ನಿಮಗೆ.
ರೂಢಿಯಾಗಿದೆ ಮೇಡಮ್.
Very good. But ಈ ಥರ ಅಯ್ಯೋ ನನಗೇನು ಒಳ್ಳೇದಾಗ್ತಾ ಇಲ್ಲ, ನನಗೆ ಮೈಂಡ್ ಸರಿ ಇಲ್ಲ, ಅದು ಇದು ಅಂತ ಕೊರಗಲ್ಲಿ ಇರ್ತಾರಲ್ಲ, ಅಂಥವ್ರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಈ ಥರದ ಸೈನ್ಸಸ್ ಬಗ್ಗೆ ತಿಳ್ಕೊಳ್ಳೋಕ್ಕೆ?
ಹಾಂ, ಈಗ ಅವರು ಏನು ಹೇಳ್ತಾರೆ ಅಂದರೆ ಮೇಡಮ್, ಈಗ ನಾನೇ ಅಂದ್ಕೊಂತೀನಿ ಒಂದೊಂದು ಟೈಮ್ ಅದಾಗಿತ್ತು ಅದು.
ಹ್ಞೂ ಹ್ಞೂ, ಹೇಳಿ ಹೇಳಿ.
ಒಂದು ಟೈಮ್ 4 ಗಂಟೆಗೆ ಎದ್ದು ನಾನು ಅವಾಗ ಇವೆಲ್ಲ ಮಾಡ್ತಿಲ್ಲ, ಬರೀ ಪೂಜೆ ಅಷ್ಟೇ.
ಹ್ಞೂ ಹ್ಞೂ
ಪೂಜೆ ಮಾಡಿದ್ರೆ ನನಗೆ ಹಲವಾರು ತೊಂದರೆಗಳು ಆದವು, ಇಲ್ಲ ಅಂತಲ್ಲ.
ಹ್ಞೂ ಹ್ಞೂ
ಈ ಇದರಿಂದ ನಾನು ವಾಸಿ ಮಾಡ್ಕೊಂಡೆ ಅಂತ ಹೇಳ್ರಿ ಮೇಡಮ್.
ಹ್ಞೂ ಹ್ಞೂ
ಈಗ ಈ ಅರಿಕ್ಯುಲರ್ ಹಾಕಕತ್ತಿದ ಮೇಲಿಂದ ಮೇಡಮ್ ನಾನು ಇಲ್ಲಿ 4-3 ವರ್ಷ ಆಯ್ತು ಮೇಡಮ್, ನಮ್ಮ ಮನೆಗೆ ಒಂದು ಮಾತ್ರೆ ನುಂಗ್ಸಿಲ್ಲ ನನ್ನ ಮಕ್ಕಳಿಗೆ.
ಹ್ಞೂ ಹ್ಞೂ. ಓಹ್, ಫುಲ್ ಆರ್ಗ್ಯಾನಿಕ್ಕಾಗಿ ಎಲ್ಲ ಸರಿ ಹೋಗ್ತಿದೆ.
ಇಲ್ಲಿ ನೋಡಿ ಮೇಡಮ್, ಈಗ ನಾನು ಹಾಕಿದ್ದೀನಿ ನೋಡಿ ಮೇಡಮ್, ಈಗಲೂ ನ್ಯಾಚುರಲ್.
ಹಾಂ, ಓಕೆ, ಎಲ್ಲ ನ್ಯಾಚುರಲ್ ಥೆರಪಿನ ನೀವು ಅಡಾಪ್ಟ್ ಮಾಡ್ಕೊಂಡು.
ಈಗ 3 ವರ್ಷ ಆಯ್ತು ಮೇಡಮ್, ಒಂದು ಟ್ಯಾಬ್ಲೆಟ್ಸ್ ನುಂಗಿಲ್ಲ ನಾವು ಯಾರು.
ವಾವ್. ಸೊ ನೀವು ಹೇಳ್ತಿದ್ದೀರಾ ಆ ಧೈರ್ಯ ಇದ್ದು ಅದ್ರ ಮೇಲೆ ನೀವು ವರ್ಕ್ ಮಾಡಿದ್ರೆ ಔಷಧ
ಹಾಂ,
ಆಗುತ್ತೆ,
ರಹಿತವಾಗಿ ಆರಾಮಾಗಿ ಇರೋಕ್ಕೆ ಸಾಧ್ಯ
ಮಾಡ್ಬೋದು.
ಸಾಧ್ಯ.
ಇದೆ.
ಈಗ ಅದು ವರ್ಕ್ ಮಾಡ್ತಾಯಿತ್ತು ಮೇಡಮ್. ನನ್ನ ಅನಿಸಿಕೆ ಈಗ ಧ್ಯಾನ ಐತಲ್ಲ, ಇದು 90% ಇದೇ ವರ್ಕ್ ಮಾಡ್ತಾಯಿರೋದು ನಮಗೆ.
ಎಸ್, ಹಾಂ, ಹೌದು ಹೌದು ಹೌದು,
ಧ್ಯಾನನೇ ಮೇಯ್ನು.
ಈಗ ನಮ್ಗೆ ಯಾವುದು ಇದು ನಮಗೆ ಮಾತ್ರೆ ತಗೊಂಡಂಗೆ ವರ್ಕ್ ಮಾಡ್ತಾ ಇರೋದು ಧ್ಯಾನ.
ಎಸ್.
ಧ್ಯಾನ.
ನಿನ್ನೆ ಒಬ್ಬರು ಕ್ಲೈಂಟ್ ಬಂದಿದ್ರು ಸರ್, ಇದಕ್ಕೆ ಪೂರಕವಾಗಿ ಒಂದು ವಿಷಯ ನೆನಪಾಯಿತು.
ಹ್ಞೂ
ಅವ್ರು ಏನು ಹೇಳ್ತಾ ಇದ್ರು ಅಂದರೆ, ಅಂದರೆ ಅಫ್ಕೋರ್ಸ್ ಡಯಟ್ ಇಂಪಾರ್ಟೆಂಟು, ಸಮಸ್ಯೆ ಇದ್ದಾಗ ಮೆಡಿಸಿನ್ ಇಂಪಾರ್ಟೆಂಟ್, ನಾನು ಅದ್ರ ವಿರುದ್ಧ ಮಾತಾಡ್ತಾ ಇಲ್ಲ, ಬಟ್ ಅವ್ರು ಹೇಳಿದ ಅನುಭವ ಹೇಳ್ತಾ ಇದ್ದೀನಿ.
ಹ್ಞೂ
ನಾವು ಎಷ್ಟು ಯೋಚನೆ ಮಾಡ್ತೀವಿ, ಏನು ತಿನ್ಬೇಕು ಏನು ತಿನ್ಬೇಕು, ಅದು ತಿನ್ನಬಾರ್ದು ಇದು ತಿನ್ನಬಾರ್ದು ಅಂತ. ನಮ್ಮಪ್ಪ ಅಮ್ಮ ಇಬ್ಬರೇ ಬೆಸ್ಟ್ ಎಕ್ಸಾಂಪಲ್ ನನ್ನ ಲೈಫಲ್ಲಿ. ನಮ್ಮಪ್ಪ ಸಿಕ್ಕಿದ್ದೆಲ್ಲ ಏನೇನಿದೆಯೋ ಅದು ಇದು ಚೀಸು ಅದು ಇದು ಗಬ್ಬು ಎಲ್ಲ ತಿನ್ನೋರು ಯಾವಾಗ್ಲೂ.
ಹ್ಞೂ
ಬಟ್ ಮೈಂಡ್ ಮಾತ್ರ ಅವ್ರದ್ದು ಯಾವಾಗಲೂ ಕಾಮಾಗಿರ್ತಾ ಇತ್ತು.
ಹ್ಞೂ
ಯಾರ್ದು ಸ್ಟ್ರೆಸ್ ತೊಗೊಳ್ತಿರಲಿಲ್ಲ, ಬೈಕೊಳ್ಳೋದು ಬೇರೆಯವ್ರನ್ನ ಅಸಹ್ಯವಾಗಿ ಇದು ಮಾಡ್ಕೊಳ್ಳೋದು ಏನೂ ಇಲ್ಲ, ಯಾವಾಗಲೂ ಕೂಲಾಗಿರೋರು. ನಮ್ಮಮ್ಮ ಅದು ತಿನ್ನಬಾರ್ದು ಇದು ತಿನ್ನಬಾರ್ದು ಪಥ್ಯ ಇದು ಮಾತ್ರ ತಿನ್ನಬೇಕು ಅನ್ನೋರು. ಬಟ್ ಅವ್ರ ಮೈಂಡ್ ಯಾವಾಗಲೂ ಕಿರಿಕಿರಿಲಿರೋದು. ಕೊನೆಗೆ ನನ್ನ ಅನುಭವದಲ್ಲಿ ನನ್ನ ಕಣ್ಣಾರೆ ನೋಡಿರೋದು ಮೇಡಮ್, ನಮ್ಮಪ್ಪ ಏನೋ ಕಾಯಿಲೆ ಇಲ್ಲದೆ ತೀರ್ಕೊಂಡ್ರು, ನಮ್ಮ ಅಮ್ಮನಿಗೆ ನೂರಾರು ಕಾಯಿಲೆ ಬಂತು. ಅಷ್ಟೆಲ್ಲ ಆರೋಗ್ಯ ಅದು ಇದು ತಲೆ ಕೆಡಿಸ್ಕೊಂಡು ಅದು ತಿನ್ನಲ್ಲ ಇದು ತಿನ್ನಲ್ಲ ಇದು ಮಾಡಲ್ಲ ಅಂದರು. ಸೊ ನಾನು ಅರ್ಥ ಮಾಡ್ಕೊಂಡ್ಬಿಟ್ಟಿದ್ದೀನಿ ಮೇಡಮ್, ಮೈಂಡೇ ಮೋಸ್ಟ್ ಇಂಪಾರ್ಟೆಂಟು ಅಂತ ನಮ್ಮ ಅಪ್ಪ ಅಮ್ಮ ನೋಡಿ ನಾನು
ಮೋಸ್ಟ್ ಇಂಪಾರ್ಟೆಂಟ್.
ಅದು 100% ಮೇಡಮ್.
ತಿಳ್ಕೊಂಬಿಟ್ಟಿದ್ದೀನಿ ಅಂತ. ಎಸ್ ಎಸ್ ಎಸ್,
ಈಗ ಸುಶೀಲಮ್ಮರು ಹೇಳಿದ್ರಲ್ಲ ಮೊನ್ನೆ, ಅದೇನೋ ಹಿಂದೆ ಒಂದು ಊಟ 3 ಸ್ನಾನ ಅಂತ, ಅದು ಹೋಗಿ 3 ಊಟ ಹೋಗಿ
ಹೌದು ಹೌದು
ಒಂದ್ ಸ್ನಾನ.
ಒಂದು ಸ್ನಾನ 3 ಊಟ ಆಗಿತ್ತು ಮೇಡಮ್ ಈಗ.
ಹೌದು, ನಿಜ ಅದು.
ನಮ್ಮನೆ ಪದೇ ಪದೇ ಅದನ್ನೇ ಹೇಳ್ತಾನೆ ಇರ್ತಾರೆ.
ಅವ್ರಿಗೆ ಅಲ್ಲ, ಅವ್ರು ಕೆಲವೊಂದು ವಿಡಿಯೋ ನೋಡ್ತೀನಿ,
ಅವ್ರು ಎಷ್ಟು ಚೆನ್ನಾಗಿ ಹೇಳಿದ್ರು. ಹೌದು ಹೌದು ಹೌದು
ಚೆನ್ನಾಗಿ ಹೇಳಿದ್ರು ಅವ್ರು, ತುಂಬಾ ಖುಷಿ ಆಯ್ತು ಅವ್ರ ವಿಡಿಯೋ ನೋಡಿ.
ಇಲ್ಲ ಒಂದು 3-4 ನೋಡಿದ್ನಿ ಮೇಡಮ್ ನಾನು, ಅದನ್ನ ತಿರ್ಗಾ
ಎಸ್,
ಸುಜಾತದವ್ರದ್ದು ನೋಡಿದೀವಿ, ಸುಜಾತರದ್ದು ನೋಡಿದೀವಿ.
ಬರ್ಗ ನೋಡ್ತಾ ಇದ್ದೀನಿ ಮೇಡಮ್ ಅದನ್ನ. ಏಕಂದ್ರೆ ಅದು ನನಗೆ ಮೈಂಡ್ಗೆ ಹೋಗ್ತಾ ಇರ್ತದೆ, ಅಂದರೆ ಬೇಗ ಮರೆಯಲ್ಲ ಮೇಡಮ್ ನಾನು, ಅದನ್ನು ಮೈಂಡ್ಗೆ ಹಾಕೊಂಡ್ಬಿಡ್ತೀನಿ ಮೇಡಮ್.
ಹಾಂ, ಹೌದು ಹೌದು, ಹಾಂ ರೈಟ್, ಹೌದು. ಅಲ್ಲ ಹೌದು ಸರ್, ಒಂದೊಳ್ಳೆ ವಿಚಾರವನ್ನು ನಾವು ಮೈಂಡಲ್ಲಿ ಇಟ್ಕೊಂಡು ಅದನ್ನೇ ಮೆಟ್ಲಾಗಿ ಮಾಡಿಕೊಂಡು
ಮೆಟ್ಲು
ಹಾಂ ಹಾಂ ಒಂದೇ ವಿಚಾರ ಸಾಕು.
ಮೇಲೆ ಹೋಗಬೇಕು. ವಿವೇಕಾನಂದ ಅವ್ರು ಹೇಳ್ತಾರೆ, ಒಂದೇ ವಿಚಾರ ಸಾಕು ನೀನು ಉದ್ಧಾರ ಆಗೋಕ್ಕೆ ಅಂತ. ಕರೆಕ್ಟು ಸರ್ ಅದು.
ಹಾಂ, ಆ ಸುಶೀಲಮ್ಮರು ಹೇಳಿದ್ರಲ್ಲ, ಇಲ್ಲಿಂದ ಬೆಳಗ್ಗೆ 3 ಗಂಟೆಗೆ ಎದ್ದು ಮಾಗಡಿಯಿಂದ ನಡ್ಕೊಂಬಂದು ಇಲ್ಲಿಗೆ ಅಂದ್ರಲ್ಲ, ಅದು ನನಗೆ ಇನ್ನೂ ಇಂಪ್ರೂವ್ಮೇಷನ್ ಇದು ಇದಾಗ್ಬಿಡ್ತು ಮೇಡಮ್ ನನಗೆ ಒಂಥರ.
ಆ್ಯಂಡ್ ಹಾಂ, ನಡ್ಕೊಂಡು ಬಂದೆ. ಹೌದು ಹೌದು, ಎಸ್. ಇಷ್ಟು ಸಮಸ್ಯೆ ಇರೋರಿಗೆ ಇಷ್ಟು ತಾಕತ್ತು ಒಳಗಡೆಯಿಂದ ಬರ್ತಿದೆ ಅಂದಮೇಲೆ ನಮ್ಗೆ ಯಾಕೆ ಬರಲ್ಲ,
ಹಾಂ, 4 ಆಪ್ರೇಷನ್ ಆಗಿ ನನಗೆ ಯಾವ ಆಪ್ರೇಷನ್ನು ಇಲ್ಲ, ನೋವು ಇಲ್ಲ, ಏನೂ ಇಲ್ಲ ಅಂದ್ರಲ್ಲ ಮೇಡಮ್, ನನಗೆ ಯಾಕಾಗಲ್ಲ ಅಂತ ಆವಾಗ ನನಗೆ ಇದಾಗ್ಬಿಡ್ತು ಮೇಡಮ್.
ನನಗೆ ಯಾಕಾಗಲ್ಲ? ಸೂಪರ್, ಹೇಳಿ.
ಇವತ್ತು ನನಗೆ ಇದೊಂದು ಪ್ರಾಬ್ಲಮಿಂದ ಹೊರಗೆ ಬಂದೆ ಅಂದರೆ ನಾನು ಮೇಡಮ್ ಹಿಂಗಂತೆ ಅಂತಲ್ಲ, ಧ್ಯಾನದಾಗೆ ಸದಾ ಮುಳುಗಿಬಿಡ್ತೀನಿ ಮೇಡಮ್ ನಾನು.
ಎಸ್, ಹೌದು. ಎಲ್ಲ ಅದು ಎಲ್ಲರಲ್ಲೂ ಇದೆ ಸರ್. ಆಮೇಲೆ ಧ್ಯಾನ ಅಂದರೆ ಎಲ್ಲ ಬಿಟ್ಟೋಗೋದಲ್ಲ ಸರ್, ನಮ್ಮ ಜೊತೆಯಲ್ಲೇ ನಮ್ಮ ಸಂಸಾರ, ನಮ್ಮ ಖುಷಿ, ನಮ್ಮ ಸಂಪತ್ತು, ಅದರ ಜೊತೆಯಲ್ಲೇ ಪರಮಾನಂದವನ್ನು ಸರಿಯಾದ ದಾರಿಯನ್ನು ಹಿಡಿಯುವಂಥದ್ದು.
ದಾರಿಲಿ ಹಿಡಿಯೋದು ಮೇಡಮ್.
ಸೂಪರ್. ವೀಕ್ಷಕರೇ, ಒಂದು ವಿಷಯ ನಾನಿಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಷ್ಟು ಮುಗ್ಧತೆ ಇದ್ದು ನೋಡಿ, ಎಷ್ಟು ದೂರದ ಹಳ್ಳಿಯಿಂದ ಬಂದಿದ್ದಾರೆ, ಎಷ್ಟೆಲ್ಲ ಬದಲಾವಣೆ. ತುಂಬ ಸುಂದರವಾದದ್ದು ಏನು ಹೇಳಿ, I am sure ನಿಮಗೂ ಅದು ಇಷ್ಟ ಆಗಿರುತ್ತೆ. ನನ್ನ ಮಕ್ಕಳ ಜೊತೆ 4 ಜನ ಬೇರೆ ಮಕ್ಕಳು ಬರ್ತಾರೆ ಧ್ಯಾನ ಮಾಡೋಕ್ಕೆ ನಮ್ಮ ಮನೆಗೆ ಅನ್ನೋದು, ಅದು ಎಷ್ಟು ಖುಷಿಯಾಗತ್ತೆ ಒಂದು.
ನನಗೆ ಖುಷಿ ಆಗುತ್ತೆ ಮೇಡಮ್, ಅದು
ಎರಡನೇದು, ನಾವೆಲ್ಲ ತುಂಬ ಓದ್ಕೊಂಡು ಮ್ಯಾನಿಫೆಸ್ಟೇಷನು ಅದು ಕ್ವಾಂಟಮ್ ಥಿಯರಿ ಅದು ಗೊತ್ತಿರೋರ್ಗೆ ಮಾತ್ರ ಇದೆಲ್ಲ ವರ್ಕ್ ಆಗುತ್ತೆ ಅಂತ ಏನೂ ಇಲ್ಲ. ಸಾಮಾನ್ಯರಲ್ಲಿ ಅತಿ ಸಾಮಾನ್ಯರೂ ಸಹ ಆಧ್ಯಾತ್ಮ, ಒಳಗಡೆ ಇರೋ ಬೆಳಕು, ಧನಾತ್ಮಕ ಆಲೋಚನೆ ಅಥವಾ ಜೀವನ ಶೈಲಿಯಲ್ಲಿ ಜಾಗೃತವಾಗಿ ನಂಗೆ ಬೇಕಾ ಬೇಡವಾ ಅನ್ನೋ ಅರಿವು ಬಂದರೆ ಆ ಸಾಮಾನ್ಯಲ್ಲಿ ಅತಿ ಸಾಮಾನ್ಯನು ತುಂಬ ಓದ್ಕೊಳ್ಳೋಕ್ಕಿಂತ ತುಂಬ ಮೇಲೆ ಹೋಗಿ ಉನ್ನತ ಪಡೆಯೋಕ್ಕೆ, ಆ ಸ್ಥಿತಿ ಪಡೆಯೋಕ್ಕೆ ಸಾಧ್ಯ ಇದೆ. It is possible. So ನಮ್ಮಂಥವ್ರಿಗೆಲ್ಲ ಆಗುತ್ತೆ, ನಂಗೆ ಗೊತ್ತಿಲ್ಲ, ನನಗೇನು ಆ ಥರ ಯಾವುದೂ ಒಂದು ಭೇದ ಭಾವ ನಮ್ಮ ಸೋ ಕಾಲ್ಡ್ ಎಜುಕೇಷನ್ ಸಿಸ್ಟಮಲ್ಲಿ ಇದೆಯಲ್ಲ, ಆ ಥರ ಇಲ್ಲ.
ಖಂಡಿತ ಇಲ್ಲ. ಅದರಿಂದ ನೀವು ಎಲ್ಲಿ ಬೇಕಾದ್ರೂ ಯಾವ ಮೂಲೆಯಲ್ಲಿದ್ದರೂ ನೀವು ಶುರು ಮಾಡ್ಬೋದು, ಎಷ್ಟು ಕಮ್ಮಿ ಓದಿದ್ರೂ ಶುರು ಮಾಡ್ಬೋದು, ಎಷ್ಟು ಗೊತ್ತಿಲ್ಲ ಅಂದರೂ ಶುರು ಮಾಡಬಹುದು. ನೋಡಿ, ಅಮಾವಾಸ್ಯೆ ಹುಣ್ಣಿಮೆ ಧ್ಯಾನ ಅಂತ ಸರ್ ಮತ್ತೆ ಮತ್ತೆ ಹೇಳ್ತಿದ್ದಾರೆ. ಸೊ ನಮ್ಮ ಹತ್ರ 1 ರೂಪಾಯಿ ದುಡ್ಡಿಲ್ಲ ಅಂದ್ರೂ ನಾನು ಧ್ಯಾನ ಮಾಡಬೇಕು ಅಂತ ಅಂದಾಗ ನಮ್ಮ ಥರ ಯಾರೋ ಒಂದೊಬ್ಬರು ಸಂಸ್ಥೆಯವರು ತೊಗೊಳ್ಳಿ ಫ್ರೀಯಾಗಿ ಮಾಡಿ ಅಂತ ಕೊಡೋಕ್ಕೆ ಪ್ರಕೃತಿ ನಮ್ಮ ಮೂಲಕ ರೆಡಿ ಇರುತ್ತೆ. ನಮ್ಮಂತೂ ಎಷ್ಟೋ ಲಕ್ಷ ಜನ ಇದ್ದಾರೆ ಸಮಾಜಕ್ಕೆ ಒಳ್ಳೇದಾಗಬೇಕು ಅಂತ ಅನ್ಕೊಳ್ಳೋರು.
ಇದ್ದಾರೆ ಇದ್ದಾರೆ ಮೇಡಮ್.
ಬಟ್ ನಾವು ನನಗೆ ಬೇಕು ಅನ್ನೋ ವಾಯ್ಸನ್ನು ಫಸ್ಟ್ ರಿಲೀಸ್ ಮಾಡಬೇಕು, ಆಗ ಅದು ಅಟ್ರಾಕ್ಟ್ ಆಗ್ತಾ ಹೋಗುತ್ತೆ.
ಅಟ್ರಾಕ
ಎಸ್ ಸರ್, ಇನ್ನೇನು ಹೇಳಕ್ಕೆ ಇಷ್ಟಪಡ್ತೀರಾ ಕನ್ಕ್ಲೂಷನಲ್ಲಿ?
ಇನ್ನೇನಿಲ್ಲ ಮೇಡಮ್, ಕಂಕ್ಲೂಷನ್ ನನಗೆ ಏನು ಮಾತಾಡೋಕ್ಕೆ ಬಾಯಿ ಬರ್ತಲ್ಲ. ಆ ಸುಶೀಲಮ್ಮರು ಹೇಳ್ದಂಗೆ ನಮಗೆ ನಿಮ್ಮನ್ನು ನೋಡಿದ್ದೇ ಒಂದು ಖುಷಿ.
ಖುಷಿ ನಮ್ಗೆ ಬಂದು
ಈಗ ನನಗೆಲ್ಲ 2 ತಿಂಗಳಾಯ್ತು ನಾನು ನಿಮ್ಮನ್ನು ಮೀಟ್ ಮಾಡಬೇಕು, ನೋಡಬೇಕು, ನಮ್ಮಲ್ಲಿ ಏನು ಬ್ಲ್ಯಾಕೇಜ್ ಐತೆ ನಾವು ಅದನ್ನ ತೆಗ್ಸ್ಕೋಬೇಕು ಮೇಡಮ್ ಹತ್ರ
ಖುಷಿ. ಆಮೇಲೆ ನಾವು ಬಂದು ಕಾದ್ವಿ ನಾವು
ಖಂಡಿತ ಖಂಡಿತ ಸರ್, ಖಂಡಿತ.
ಇವತ್ತು ಹೋಗ್ಬಿಟ್ಟು ಅನ್ನೋದು ನಾನು 2 ತಿಂಗಳಿಂದ ಕಾದೆ ಮೇಡಮ್ ನಾನು.
ನೀವು ಆಲ್ರೆಡಿ ಆ ಪಥದಲ್ಲಿ ಇದ್ದೀರಾ ಸರ್.
ಹಾಂ,
ಇನ್ನೇನಾದರೂ ನಾವು ಒಂಚೂರು ಮುಂದಕ್ಕೆ ದೂಕ್ಬೇಕಷ್ಟೇ ಹೊರತು ನೀವು ಆಲ್ರೆಡಿ ಆ ಪಥದಲ್ಲಿ ಇಲ್ಲ ಸರ್,
ಇಲ್ಲಿ ನಿಮ್ಮ ಆಶೀರ್ವಾದ ಬೇಕು ಮೇಡಮ್ ನಿಮಗೆ, ನಿಮ್ಮ
ಮೇಡಮ್. ಆಮೇಲೆ
ಭಗವಂತನ ಎಸ್.
ಆಶೀರ್ವಾದ ನಿಮ್ಮ
ನಮಗೆ ನಾವು ನಿಮ್ಮ ನೋಡಕ್ಕೆ ಅಂತ ಬಂದ್ವಿ, ನಮ್ಗಿಂದ ಒಂದ್ ಇದನ್ನ ತೆಗೆದು ಬಿಟ್ಟಿದ್ದೀರಾ ನಮ್ಗೆ.
ಈಗ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಸಲ್ಲಿ ನಿಮ್ಮ ಹೆಸರೈತೆ ಅಂದರೆ ಅದು ಶ್ರೇಷ್ಠರಲ್ಲಿ ಶ್ರೇಷ್ಠ ಅದು.
<laughs> <laughs>
ಯಾಕಂದರೆ ಇದುವರೆಗೂ ಇನ್ನೂ ಮೋದಿಗೂ ಸಿಕ್ಕಿಲ್ಲ, ಎಂತೆಂಥವ್ರಿಗೂ ಸಿಕ್ಕಿಲ್ಲ ಮೇಡಮ್ ಅದು.
ಈ ಫೀಲ್ಡಲ್ಲಿ ಹೌದು ಹೌದು, ಎಸ್, ಹೌದು, thank you.
ಯಾಕಂದ್ರೆ ಈ ಫೀಲ್ಡಲ್ಲಿ ನಾನು ಹೇಳ್ತಾ ಇದ್ದೀನಿ ಮೇಡಮ್, ಇವಾಗಲೇ ಹೇಳ್ತಾ ಇದ್ದೀನಿ ಮೇಡಮ್. ಯಾಕಂದರೆ ಅದು ಅವರು ಧ್ಯಾನ ಆಧ್ಯಾತ್ಮಿಕವಾಗಿ ಮೋದಿನೂ ಹೋದರೆ ಇಲ್ಲ ಅಂತ ಹೇಳಿಲ್ಲ ಮೇಡಮ್.
ಹೌದು ಹೌದು,
ಬಟ್ ಆ ನಿಮಗೆ ಸಿಕ್ಕಿರೋದು ಯಾಕಂದ್ರೆ ನೀವು ಹೊರದೇಶದಾಗ ಹೋಗಿ ಕಲ್ತ್ಕೊಂಬಂದು ನಮ್ಮ ದೇಶಕ್ಕೆ ಇದು ಹೆಲ್ಪ್ ಆಗಲಿ ಅಂತ ನೀವು ಮಾಡ್ತಾಯಿದ್ದೀರಿ. ಯಾಕಂದ್ರೆ ಅವರು ಏನು ಓದಿದ್ದಾರೆ, ಅವ್ರದ್ದು ತಾಕತ್ತೇನು, ಅವರು ಇಂಡಿಯಾ ಬುಕ್ ರೆಕಾರ್ಡ್ಸಲ್ಲಿ ಅಂದರೆ ಅದು ಏನು, ಅದಕ್ಕೆ ಒಂದು ಆ ಸೂಚನೆ ಐತಲ್ಲ, ಅದನ್ನು ಇನ್ನು ಅವನು 10 ಜನ್ಮನೂ ಪಡೆಯೋಕ್ಕಾಗಲ್ಲ ಮೇಡಮ್ ಅದನ್ನು.
ಹೌದು ಹೌದು, ಎಸ್, Thank you. And ನಿಮ್ಮ ಹತ್ರ ಮಾತಾಡಿ ನಮಗೆ ತುಂಬ ಖುಷಿ ಆಯಿತು ಸರ್.
ಒಳ್ಳೆ
ಆಮೇಲೆ ನೀವು ಒಬ್ಬರ ಒಪಿನಿಯನ್ ನೋಡಿ ನೀವು ಉದ್ಧಾರ ಆದ್ರಿ, ನಿಮ್ಮ ಒಪಿನಿಯನ್ ನೋಡಿ 100% ಇನ್ನೂ ತುಂಬ ಜನಕ್ಕೆ ಒಳ್ಳೇದಾಗುತ್ತೆ.
ಇನ್ನೊಂದು ಜನ.
ಆಗಲಿ ಮೇಡಮ್. ಈಗ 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 ಈ
ಎಸ್, ಅದರಲ್ಲೂ ಕೆಟ್ಟ ವ್ಯಸನಗಳಿಗೆ ತುತ್ತಾಗಿರೋರು ಸರ್ನ ಸ್ಫೂರ್ತಿಯಾಗಿ ತೊಗೊಂಡು ಹೊರಗಡೆ
ಹಾ.
ಈಗ ಮೇಡಮ್ ಈ ಸಮೃದ್ಧಿ ಸೆಂಟರ್ ಅನ್ನೋದು ಮೇಡಮ್ ವಿಸ್ತಾರವಾಗಿ ಬೆಳಿಬೇಕು ಮೇಡಮ್ ನಮ್ಮ ಇಂಡಿಯಾದಲ್ಲಿ, ಅಷ್ಟೇ ಮೇಡಮ್ ನನಗೆ.
ಬರಬೇಕು. Thank you, thank you sir, thank you. ನಿಮ್ಮ ಆಶೀರ್ವಾದ.
Thank you madam,
ತುಂಬ ಖುಷಿಯಾಯ್ತು ನೀವಿಬ್ಬರು ಬಂದಿದ್ದು. ನಿಮಗೆಲ್ಲ ಏನೇನು ಅಕಸ್ಮಾತ್ ಚಿಕ್ಕ ಪುಟ್ಟ ಬೇರೆ ಸಮಸ್ಯೆಗಳಿದ್ದರೆ ಅದೆಲ್ಲ ನಿವಾರಣೆ ಆಗಿ ನೀವು ನಿಮ್ಮ ಊರಿಗೆ ಸ್ಫೂರ್ತಿ ಆಗೋ ಥರ ಬೆಳೀರಿ. ಒಳ್ಳೇದಾಗಲಿ ಅಮ್ಮ, ಒಳ್ಳೇದಾಗಲಿ ಸರ್.
thanks madam.
ನಮಸ್ಕಾರ ವೀಕ್ಷಕರೇ. ನೋಡಿದ್ರಲ್ಲ, ಕೆಟ್ಟ ವ್ಯಸನಗಳು, ಅಯ್ಯೋ ಇದು ತುಂಬ ಕಷ್ಟಪಡಬೇಕು ಹೊರಗಡೆ ಬರೋದು ಅಂತ ಏನಿಲ್ಲ. ಒಬ್ಬರು ಒಂದೇ ಒಂದು ವೀಡಿಯೋ ನೋಡಿ ಎಷ್ಟೋ ವರ್ಷದ ಅಡಿಕ್ಷನ್, ಅದು ಒಂದಲ್ಲ 2-3 ಥರ ವೆರೈಟಿ ಅಡಿಕ್ಷನಿಂದ ಹೊರಗಡೆ ಬಂದಿದ್ದಾರೆ ಅಂದಮೇಲೆ ನೀವು ನಿಮ್ಮ ಚಿಕ್ಕ ಅಥವಾ ದೊಡ್ಡ ಅಡಿಕ್ಷನಿಂದ ಹೊರಗಡೆ ಬರ್ಬೋದಾಗಿದೆ. ಅದಕ್ಕೆ ಮನಸ್ಸಿನ ಮೂಲಕ ಮಾರ್ಗ ಇದೆ ಅನ್ನೋದನ್ನು ಹೇಳ್ತಾ ಎಪಿಸೋಡ್ ಮುಗಿಸ್ತೀವಿ. ನಮ್ಮ ಬರುವ ಕಾರ್ಯಾಗಾರದ ಡೀಟೇಲ್ಸ್ ಕಮೆಂಟ್ ಬಾಕ್ಸಲ್ಲಿ ಡಿಸ್ಕ್ರಿಪ್ಷನ್ ಇದೆ. ನಮ್ಮ 21 ಡೇಸ್ ಮ್ಯಾನಿಫೆಸ್ಟೇಷನ್ ಇರಬಹುದು ಅಥವಾ ಉಚಿತವಾಗಿರುವ ಎಷ್ಟೋ ಕಾರ್ಯಾಗಾರಗಳಿರ್ಬೋದು, ನೀವು ಅದರ ಲಾಭವನ್ನು ಪಡ್ಕೊಳ್ಳಿ. ಅಷ್ಟೇ ಅಲ್ಲ, ದಿನನಿತ್ಯ ಇದನ್ನು ಒಂದು ರೂಢಿಯಾಗಿ ಮಾಡಿ. ಅದಕ್ಕೆ ಅಂತಲೇ ನಾವು ಎಷ್ಟೋ ಪ್ರೋಗ್ರಾಮ್ಗಳನ್ನು ಮಾಡ್ತಾ ಇದ್ದೀವಿ. ಅದು ಈ ಹಿಂದೆ ಇನ್ನರ್ ಹೀಲಿಂಗ್ ಅಂತ ಮಾಡ್ತಿದ್ವಿ, ಈಗ ಸೆಲ್ಫ್ ಲವ್ 365 ಅಂತ ಇನಿಷಿಯೇಟ್ ಮಾಡ್ತಾ ಇದ್ದೀವಿ. ನಿಮ್ಗೆ ಯಾವ್ದು ಅನುಕೂಲ ಆಗುತ್ತೋ ಅದನ್ನು ಆಯ್ಕೆ ಮಾಡಿ. ಒಟ್ಟಿನಲ್ಲಿ ಈ ಪಥವನ್ನು ಯಾವುದಾದ್ರೂ ಒಂದು ರೀತಿಯಲ್ಲಿ ನೀವು ದಯವಿಟ್ಟು ಹೆಜ್ಜೆ ಇಡಿ. ಖಂಡಿತ you will not be disappointed and you will be grateful to the universe for that opportunity. ಈ ಥರದ ಅವೇರ್ನೆಸ್ಸನ್ನು ಮತ್ತೆ ಮತ್ತೆ ತನ್ನ ಪ್ರಯತ್ನದ ಮೂಲಕ ತೊಗೊಂಬರೋ ಇಂಥ ಅಸಂಖ್ಯಾತ ಜನರಿಗೆ ಇವರ ಮೂಲಕ ಧನ್ಯವಾದವನ್ನು ಸಲ್ಲಿಸ್ತೀನಿ. ನಮಸ್ಕಾರ, ಮತ್ತೆ ಸಿಗ್ತೀನಿ. Thank you.